ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ರೈತನ ಮಗ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಶೇಕಡ ತೊಂಬತ್ತೆರಡು ಅಂಕ ಪಡೆದ ಸಂದೀಪಗೆ ರೈತ ಸಂಘದಿಂದ ಸನ್ಮಾನ. ವಡಗೇರಾ ಪಟ್ಟಣದ ರೈತ ಬಸವರಾಜ ಗೂಂದೆನೂರ ರವರ ಪುತ್ರ ಸಂದೀಪ್ ಕುಮಾರ್,ಬಿ ವಡಗೇರಾ ವಿದ್ಯಾರ್ಥಿ ಭಾಲ್ಕಿ ತಾಲೂಕಿನ ಪ್ರತಿಷ್ಠಿತ ಶ್ರೀ ಚನ್ನಬಸವೇಶ್ವರ ಗುರುಕುಲ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಅಭ್ಯಾಸ ಮಾಡಿ ಪಿಯುಸಿಯಲ್ಲಿ ಆರುನೂರಕ್ಕೆ ಐನೂರ ಐವತ್ತು ಅಂಕ ಗಳಿಸಿ ಶೇಕಡಾ ತೊಂಬತ್ತೆರಡು ಫಲಿತಾಂಶ ಪಡೆದಿದ್ದರಿಂದ ರಾಜ್ಯ ರೈತ ಸಂಘ ಹಸಿರು ಸೇನೆ ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಸನ್ಮಾನಿಸಿ ಜಿಲ್ಲಾಧ್ಯಕ್ಷ ಮಲ್ಲಣಗೌಡ ಹಗರಟಗಿ ರವರು ಮಾತನಾಡಿದರು. ಗ್ರಾಮೀಣ ಭಾಗದ ಪ್ರಗತಿಪರ ರೈತನ ಮಗ ಸಂದೀಪ್ ಕುಮಾರ್,ಬಿ ಸಾಧನೆ ಬೇರೊಬ್ಬರಿಗೆ ಮಾದರಿಯಾಗಿದೆ. ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವಂತೆ ಸಲಹೆ ನೀಡಿದರು. ಈ ಬಾರಿಯ ಫಲಿತಾಂಶದಲ್ಲಿ ರೈತರ ಮಕ್ಕಳೇ ಹೆಚ್ಚು ಸಾಧನೆ ಮಾಡಿರುವುದು ಸಂತಸ ತಂದಿದೆ. ಈ ವಿದ್ಯಾರ್ಥಿಯ ಸಾಧನೆಯಿಂದ ಜಿಲ್ಲೆ ಹಾಗೂ ತಾಲೂಕಿನ ಕೀರ್ತಿ ಹೆಚ್ಚಿದೆ ಎಂದರು. ಸರಕಾರ ರೈತರ ಮಕ್ಕಳಿಗಾಗಿ ಮೆಡಿಕಲ್, ಇಂಜಿನಿಯರಿಂಗ್ ಸೀಟಗಳು ಹೆಚ್ಚುವರಿಯಾಗಿ ಮೀಸಲಿಡಬೇಕು. ಇಂಥ ಪ್ರತಿಭಾವಂತ ರೈತರ ಮಕ್ಕಳಿಗೆ ಸರಕಾರ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವಿದ್ಯಾಧರ್ ಜಾಕಾ, ಗೌರವ ಅಧ್ಯಕ್ಷ ಶರಣು ಜಡಿ, ವೀರೇಶ್ ಗೌಡ, ಹಳ್ಳೆಪ್ಪ ತೇಜೇರ, ನಿಂಗು ಕುರಿಕಳ್ಳಿ, ಅಶೋಕ್ ಚಿನ್ನಿ, ವೀರಪ್ಪ ಜಡಿ, ರಾಜು ಸ್ವಾಮಿ, ಮಲ್ಲು ನಾಟೇಕಾರ, ವೆಂಕಟೇಶ್ ಇಟಿಗಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.